ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. Welcome to Roja Kannada ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕನಕ ಜಯಂತಿಯ ಆಚರಣೆಯ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಮೊದಲನೇದಾಗಿ ನಮ್ಮ ಅಂದರೆ ಕುರುಬ ಜನಾಂಗದವರೆಲ್ಲ ಸೇರಿಕೊಂಡು ಒಂದೇ ಥರ ಸೀರೆ ತೊಗೊಂಡಿದ್ವಿ ಹೆಣ್ಮಕ್ಳೆಲ್ಲ, ಹಾಗೆ ಗಂಡ್ಮಕ್ಳು ಕೂಡ ಟೀ ಶರ್ಟು ಹಾಗೆ ಟವಲ್ನ ತೊಗೊಂಡಿದ್ರು. ನಾವು ಮೊದಲನೇದಾಗಿ ಗಂಗಮ್ಮನ ಪೂಜೆಯನ್ನು ನಮ್ಮ ಊರಿನಲ್ಲಿರುವಂತಹ ಬಾವಿ, ತುಂಬಿದ ಬಾವಿಯಲ್ಲಿ ಗಂಗಮ್ಮನ ಪೂಜೆಯನ್ನು ಮಾಡಿಕೊಂಡು ಊರಿನ ಹೆಣ್ಮಕ್ಳೆಲ್ಲ ಕಳಶವನ್ನು ಹೊತ್ಕೊಂಡು ಊರೆಲ್ಲ ಮೆರವಣಿಗೆ ಮಾಡಿಕೊಂಡು ನಾವು ಫೈನಲ್ಲಾಗಿ ಹೊಸದಾಗಿ ಕಟ್ಟಿಸಿರುವಂತಹ ನಮ್ಮ ಕನಕ ಭವನಕ್ಕೆ ಬಂದ್ವಿ. ಬಂದು ಅಲ್ಲಿ ಕನಕ ಅಂದರೆ ಏನು ನಾವು ಕಳಶವನ್ನು ಹೊತ್ತಿರ್ತೀವಲ್ಲ ಎಲ್ಲ ಹೆಣ್ಮಕ್ಳು, ಆ ಒಂದು ಕಳಶವನ್ನು ನಾವು ಅಲ್ಲಿ ಕನಕದಾಸರ ಫೋಟೋ ಮುಂದ್ಗಡೆ ಇಟ್ಬಿಟ್ಟು ನಂತರ ಆ ಕನಕದಾಸರಿಗೆ ಹಾಗೆ ಪಕ್ಕದಲ್ಲಿರುವಂತಹ ಲಕ್ಕಮ್ಮ ದೇವರಿಗೆ ಆರತಿ ಬೆಳಗೋದಕ್ಕೆ ಅಂತ ಹೇಳ್ಬಿಟ್ಟು ಆರತಿ ಮಾಡ್ಕೊಂಡಿದ್ದೀವಿ. ಇದೇ ನೋಡಿ, ಎಲ್ಲ ಮನೆಯವರು ಕೂಡ ಆರತಿ ಮಾಡಿಕೊಂಡು ದೇವರಿಗೆ ಬೆಳಗಿದಾದ ನಂತರ ದೇವರ ಸುತ್ತ ಒಂದು ಪ್ರದಕ್ಷಿಣೆಯನ್ನು ಹಾಕ್ಕೊಂಡು ನಂತರ ಹೊಸದಾಗಿ ಕಟ್ಟಿಸಿರುವಂತಹ ಭವನದಲ್ಲಿ ನಾವು ಕನಕ ಜಯಂತಿಯನ್ನು ಆಚರಣೆ ಮಾಡಿದ್ವಲ್ವ, ಮುಂದ್ಗಡೆ ಕಳಶವನ್ನೆಲ್ಲ ಇಟ್ಟಿದ್ವಲ್ವ, ಅಲ್ಲಿ ನಾವು ಕೂಡ ಆರತಿಯನ್ನು ಬೆಳಗ್ಕೊಂಡು ಈ ಒಂದು ಏನು ಆರತಿ ಬೆಳಗುವಂಥ ಪೂಜೆಯನ್ನು ನಾವು ಕಂಪ್ಲೀಟ್ ಮಾಡ್ತೀವಿ. ಇನ್ನು ವರ್ಷ ವರ್ಷ ನಡೆಯುವಂತಹ ಕನಕ ಜಯಂತಿ ನಮ್ಮ ಊರಿನಲ್ಲಿ ಇದೇ ರೀತಿ ನಡೆಯುತ್ತೆ ಅಂತ ಹೇಳ್ಬೋದು. ತುಂಬ ವಿಜೃಂಭಣೆಯಿಂದ ತುಂಬ ಎಲ್ಲರೂ ಅಂದರೆ ಎಲ್ಲ ಮನೆಯವರು ಸೇರಿಕೊಂಡು ಒಂದು ಕಡೆ ಸಂಭ್ರಮವಾಗಿ ಖುಷಿಯಾಗಿ ಆಚರಣೆ ಮಾಡ್ತೀವಿ. ಇನ್ನು ಬೆಳಗ್ಗೆ ಹೊತ್ತು ಅಂದರೆ ಬೆಳಗ್ಗೆಯಿಂದ ಹಿಡಿದು ಮಧ್ಯಾಹ್ನ ಹೊತ್ತು ಈ ರೀತಿ ಎಲ್ಲ ನಾವು ಆಚರಣೆ ಮಾಡಿದ್ರೆ, ಸಂಜೆ ಹೊತ್ತು ಕೂಡ ಬೇರೆ ರೀತಿ ಮೆರವಣಿಗೆ ಎಲ್ಲ ಇರುತ್ತೆ. ಇನ್ನು ಇದು ಟೋಟಲ್ ನಮ್ಮ ಏನು ಒಂದು ಎಲ್ಲ ಸೇರಿ ನಾವು ಗ್ರೂಪ್ ಫೋಟೋವನ್ನು ಹೊಡೆಸ್ಕೊಂಡ್ವಿ. ಇನ್ನು ಹೆಣ್ಮಕ್ಳೆಲ್ಲ ನಾನು ಆಗಲೇ ಹೇಳ್ದಾಗೆ ಒಂದೇ ರೀತಿ ಸೀರೆ ತೊಗೊಂಡಿದ್ವಲ್ವ, ಅದೆಲ್ಲ ನೋಡೋದಕ್ಕೆ ಒಂಥರ ತುಂಬ ಚೆನ್ನಾಗಿ ಅನ್ನಿಸ್ತು. ಇನ್ನು ಎಲ್ಲ ಪೂಜೆ ಆದ ನಂತರ ಹಾಗೆ ನಾವು ಭೋಜನವನ್ನು ಕೂಡ ಮಾಡಿಸಿದ್ರು. ಊಟವನ್ನು ಮಾಡಿಕೊಂಡು ಸ್ವಲ್ಪ ರೆಸ್ಟ್ ಮಾಡಿ ಕನಕದಾಸರ ತುಂಬ ವಿಜೃಂಭಣೆಯ ಮೆರವಣಿಗೆ ಕೂಡ ನಡೀತು ಊರು ತುಂಬ ಎಲ್ಲ. ಹಾಗಾಗಿ ಆ ಮೆರವಣಿಗೆಗೂ ಕೂಡ ನಾವು ಜಾಯ್ನ್ ಆದ್ವಿ. ತುಂಬ ಅಂದರೆ ತುಂಬ ಜೋಶಾಗಿ ಮೆರವಣಿಗೆ ನಡೀತು ನಮ್ಮ ಊರಲ್ಲೆಲ್ಲ. ಅದು ತುಂಬ ಖುಷಿ ಅನಿಸುತ್ತೆ ಈ ರೀತಿ ಎಲ್ಲ ನಡೆದಿರೋದು. ಹಾಗೆ ನಾನು ಫಸ್ಟ್ ಟೈಮ್ ಹೇಳಬೇಕಂದ್ರೆ ಈ ರೀತಿ DJ ಪರ್ಫಾರ್ಮೆನ್ಸಲ್ಲಿ ನಾನು ಫಸ್ಟ್ ಟೈಮ್ ಈ ರೀತಿ ಡ್ಯಾನ್ಸ್ ಮಾಡಿರೋದು. ಫುಲ್ಲು ಅದೇನಂತ ಗೊತ್ತಿಲ್ಲ, ಅಷ್ಟು ಕ್ರೌಡಲ್ಲಿ ಅಷ್ಟು ಎಲ್ಲರೂ ತುಂಬ ಖುಷಿಯಾಗಿ ಡ್ಯಾನ್ಸ್ ಮಾಡಬೇಕಾದ್ರೆ ನನಗೂ ಕೂಡ ಮಾಡಬೇಕು ಅಂತ ಅನ್ನಿಸ್ತು. ಹಾಗಾಗಿ ನಾನು ಕೂಡ ಡ್ಯಾನ್ಸ್ನ ಮಾಡಿದೆ. ನನ್ನ ಜೊತೆ ನನ್ನ ಫ್ರೆಂಡ್ಸು ಹಾಗೆ ನನ್ನ ತಂಗೀರು ಹಾಗೆ ಎಲ್ಲ ಹೆಣ್ಮಕ್ಳೆಲ್ಲ ಡ್ಯಾನ್ಸ್ ಮಾಡಿದ್ರು. ಆಂಟಿಗಳು, ಅಜ್ಜಿಯವರು ಎಲ್ಲ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ನಮ್ಮ ಜೊತೆ ಇಲ್ಲಿ ಕೇಸರಿ ಕಲರ್ ಟವಲ್ ಹಾಕ್ಕೊಂಡಿದೆಯಲ್ಲ ಆ ಅಜ್ಜಿ ನೋಡ್ರಿ ಎಷ್ಟು ಜೋಶಾಗಿ ಡ್ಯಾನ್ಸ್ ಮಾಡ್ತಾ ಇದೆ. ಆ ಅಜ್ಜಿ ಜೋಶ್ಗೆ ನಮ್ಮ ಒಂದು ಲೆವೆಲ್ಗೆ, ಆ ಅಜ್ಜಿ ಲೆವೆಲ್ಗೆ ನಾವು ಬೀಟ್ ಮಾಡೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು ಆ ಅಜ್ಜಿ.
ಇನ್ನು ಕನಕದಾಸರ ಮೆರವಣಿಗೆ ಕೂಡ ನಡೀತಾ ಇತ್ತು. ಹಾಗೆ ಕನಕದಾಸರ ಭಾವಚಿತ್ರದ ಮುಂದ್ಗಡೆ ನಾವೆಲ್ಲರೂ ಕೂಡ ನಮ್ಮ ನಮ್ಮ ಒಂದು ಮನಸ್ಥಿತಿಗೆ ನಿಲ್ಲದ ಹಾಗೆ ತುಂಬ ಏನೋ ತುಂಬ ಖುಷಿಯಾದಾಗ ನೃತ್ಯ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಆ ರೀತಿ ತುಂಬ ಅಂದರೆ ತುಂಬ ಖುಷಿಯಿಂದ ಎಲ್ಲರೂ ಕೂಡ ಡ್ಯಾನ್ಸ್ ಮಾಡಿದ್ವಿ. ಇದು ಎಂಟೈರ್ ನಮ್ಮ ಊರಿನಲ್ಲಿ ಏನು ಕನಕ ಜಯಂತಿ ಮೆರವಣಿಗೆ ನಡೀತಲ್ವ, ಆ ಒಂದು ಸಮಯದಲ್ಲಿ ಎಲ್ಲರೂ ಕೂಡ ನೋಡ್ರಿ, ಒಬ್ಬರು ಕೂಡ ಅಲ್ಲಿ ಡ್ಯಾನ್ಸ್ ಮಾಡಿದವರೇ ಇಲ್ಲ ಅಂತ ಹೇಳ್ಬೋದು. ಎಲ್ಲರೂ ಕೂಡ ಡ್ಯಾನ್ಸ್ ಮಾಡಿದ್ರು, ತುಂಬ ಚೆನ್ನಾಗಿ ನೆರವೇರ್ತು ಅಂತ ಹೇಳ್ತೀನಿ. ಇನ್ನು ನಿಜವಾಗ್ಲೂ ಹೇಳೋದಾದರೆ ಹಾಕಿರೋ ಸಾಂಗೆ ಬಾರೆ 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 ಬಿಂದಿಗೆಯ ಮೋರೆ ತೋರೆ ಬಾರೆ ನನ್ನ ಕುರುಬನ ರಾಣಿ. ನೋಡಿ, ಶಿವರಾಜ್ ಕುಮಾರ್ನ ಈ ಸಾಂಗು ಕೇಳಿದ್ರೆ ಯಾರು ತಾನೇ ಡ್ಯಾನ್ಸ್ ಮಾಡಲ್ಲ. ಈ ಸಾಂಗು ಈ ಮೆರವಣಿಗೆಯಲ್ಲಿ ಎಷ್ಟು ಸತಿ ಹಾಕಿದ್ರೋ ನನಗೆ ಲೆಕ್ಕನೇ ಇಲ್ಲ. ಅಷ್ಟು ಸತಿ ಹಾಕಿದ್ರು ಅಷ್ಟು ಸತಿನೂ ಎನರ್ಜಿ ಚೂರು ಕಡಿಮೆ ಆಗ್ದಂಗೆ ಎಲ್ಲರೂ ಕೂಡ ಎಷ್ಟು ಜೋಶಾಗಿ ಡ್ಯಾನ್ಸ್ ಮಾಡಿದ್ರು ಅಂತ ಅದು ಹೇಳೋದಕ್ಕಾಗಲ್ಲ. ಬಟ್ ಆ ಒಂದು ಮೂಮೆಂಟಲ್ಲಿ ತುಂಬ ಅಂದರೆ ತುಂಬ ಜೋಶಾಗಿ ಎಲ್ಲರೂ ಕೂಡ ಡ್ಯಾನ್ಸ್ ಮಾಡಿದ್ರು ಅಂತ ಹೇಳ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಮೆರವಣಿಗೆ ಎಲ್ಲ ನಡೀತು ಅಂತ ಹೇಳ್ತೀನಿ. I hope ನನ್ನ ಕೈಲಾದ ಮಟ್ಟಿಗೆ ನಾನು ನಮ್ಮ ಊರಿನಲ್ಲಿ ನಡೆದಿರುವಂತಹ ಕನಕ ಜಯಂತಿ ಯಾವ ರೀತಿ ನೆರವೇರ್ತು ಅಂತ ಹೇಳಿ ನಿಮಗೆ ತೋರಿಸ್ಕೊಳ್ಳೋದಕ್ಕೆ ಇಷ್ಟಪಟ್ಟಿದ್ದೀನಿ. ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.